ನೀವು ನೋಡ್ತಾ ಇದ್ದೀರಾ C B T Kannada T V.
Mandya ನಗರದ ಸಿಪಾಯಿ ಸಭಾಂಗಣದಲ್ಲಿ ಅಸೋಸಿಯೇಷನ್ ಆಫ್ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಮಂಡ್ಯ ಸಕ್ಕರೆನಾಡು ಅಲಯನ್ಸ್ ಕ್ಲಬ್ ಮಂಡ್ಯಶಿಕ್ಷಕ್ ಅಲಯನ್ಸ್ ಕ್ಲಬ್ ವತಿಯಿಂದ ಅಲೈ ಸಿ ಕೆ ನವ್ಯಶ್ರೀ ಮತ್ತು ತಂಡ ಹಾಗೂ ಅಲೈ ಎಸ್ ಸಿ ವೈಕುಂಠ ತಂಡದ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಮತ್ತು ನೂತನ ಸದಸ್ಯರಿಗೆ ಪ್ರತಿಜ್ಞಾ ವಿಧಿ ಬೋಧನೆ ಕಾರ್ಯಕ್ರಮ ಜರುಗಿತು.
ವ್ಯಕ್ತಪಡಿಸುತ್ತಾ ವಿಶ್ವಾಸವೇ. ಜೈ ಹಿಂದ್, ಜೈ ಕರ್ನಾಟಕ.
ಅದಕ್ಕೋಸ್ಕರವಾಗಿ ಈ ಒಂದು ಅಲಯನ್ಸ್ ಸಂಸ್ಥೆ ಹುಟ್ಟುಕೊಂಡಿದೆ. ಕಳೆದು ಮಾಡುತ್ತಾ ಹಲವಾರು ಸೇವೆಗಳನ್ನು ಮಾಡೋ ನಿಟ್ಟಿನಲ್ಲಿ ಮುನ್ನುಗ್ಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹೊಸದಾಗಿ ಮೈಸೂರು, ಆನಂತರ ಮಂಡ್ಯ ಹಾಗೂ ಬೆಂಗಳೂರಿನಲ್ಲೂ ಸಹ ಇದೀಗ ಅಲಯನ್ಸ್ ಸಂಸ್ಥೆ ಉದಯವಾಗಿದೆ. ಕೆಲವರಿಗೆ ಬಹಳ ಹೊಸ ಹೆಸರಾದರೂ ಸಹ ಇದರಲ್ಲಿ ಸೇವೆ ಮಾಡುವಂಥ ಮನೋಭಾವ ಸಹ ಇದೀಗ ಹೆಚ್ಚು ಪ್ರಚಲಿತದಲ್ಲಿದೆ. ಹೀಗಾಗಿ ಏನು ಇದುವರೆಗೂ ಮಂಡ್ಯದಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಕ್ಲಬ್ಗಳು ಉದಯವಾಗಿದೆ. ನಮ್ಮ ಎರಡು ಕ್ಲಬ್ಗಳದ್ದು ಒಂದು ಇನ್ಸ್ಟಾಲೇಷನ್ ಆಗಿರಲಿಲ್ಲ ಪ್ರತಿಜ್ಞಾವಿಧಿ ಬೋಧನೆ ಕಾರ್ಯಕ್ರಮ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಈ ದಿನ ಎರಡೂ ಕ್ಲಬ್ಗಳ ಸಹಕಾರದಿಂದ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ಏನು ಈ ಒಂದು ಅಲಯನ್ಸ್ ಸಂಸ್ಥೆಗೆ ಮಂಡ್ಯ ಶಿಕ್ಷಕ ಹಾಗೂ ಮಂಡ್ಯ ಸಕ್ಕರೆನಾಡು ಸಂಸ್ಥೆಗೆ ಏನೆಲ್ಲ ಬೋಧಿಸಿ ಏನು ತಮ್ಮ ಅವಧಿಯಲ್ಲಿ ತಮ್ಮ ಅಧಿಕಾರದಲ್ಲಿ ತಮ್ಮ ಏನು ಗುರುತು ಕೊಟ್ಟಿದ್ದಾರೆ ಸೇವೆ ಮಾಡೋದಕ್ಕೆ, ನಮ್ಮ ಪಾತ್ರಗಳೇನು ಅನ್ನೋದನ್ನು ತಿಳಿಸುವ ಮುಖಾಂತರ ನಮ್ಮೆಲ್ಲರಿಗೂ ಈ ಒಂದು ಸೇವೆಯ ಮಹತ್ತರ ಹೊಣೆಗಾರಿಕೆಯನ್ನು ಜವಾಬ್ದಾರಿಯನ್ನು ನೀಡಲು ಅನುಷ್ಠಾನಾಧಿಕಾರಿಯಾಗಿ ನಮಗೆ ಬಂದಿರತಕ್ಕಂಥವ್ರು ನಮ್ಮ ನಾಯಕರು, ಅಂತಾರಾಷ್ಟ್ರೀಯ ನಿರ್ದೇಶಕ ಅಲಯನ್ಸ್ ಸಂಸ್ಥೆ ಅಲಯನ್ ಡಾಕ್ಟರ್ ನಾಗರಾಜ್ ಬೈರಿರವರು. ಇವರ ಬಗ್ಗೆ ನಾವು ಹೇಳೋದಾದರೆ ಕಳೆದ ನನಗೆ ಎರಡು ಸಾವಿರದ ಹದಿನಾರರಿಂದ ನನಗೆ ಪರಿಚಯ ಆದರೂ ಸಹ ಇವರು ಅವಧಿಯಲ್ಲಿ ಲಯನ್ಸ್ ಸಂಸ್ಥೆಯಲ್ಲಿ ರಾಜ್ಯಪಾಲರಾದಾಗ ಹಾಗೂ ಆನಂತರದ ವರ್ಷದಲ್ಲಿ ಇಡೀ ಐದು ರಾಜ್ಯಗಳ ಮಲ್ಟಿಪಲ್ಗೆ ಚೇರ್ಮನ್ ಆದಾಗ ಅವರು ಮಾಡಿದಂಥ ಸೇವೆ ಬೇರೆ ಎಲ್ಲಾದರೂ ಮಾಡಿದ್ರು ಆಯಿತು, ಮಾಡಿದ್ದಾರೆ ಎಂಬುದಾಯಿತು. ಎಲ್ಲಕ್ಕಿಂತ ಎಲ್ಲ ಜಿಲ್ಲೆಗಳಿಗಿಂತ ಹೆಚ್ಚಾಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಹೆಚ್ಚು ಸೇವೆಯನ್ನು ಮಾಡಿದ್ದಾರೆ. ಕಾರಣ ಏನಪ್ಪ ಅಂತ ಸಂದರ್ಭ ಇತ್ತು ಅಂದರೆ ಕೊರೋನಾ ಅವಧಿ ಲಕ್ಷಾಂತರ ಲಕ್ಷಾಂತರ ರೂಪಾಯಿಗಳನ್ನು ಇಡೀ ಜಿಲ್ಲಾ ಆಡಳಿತನೇ ಕರೆದು ಜಿಲ್ಲಾ ಅಧಿಕಾರಿಗಳು, ನಮ್ಮ ಎಸ್ ಪಿ ಇರ್ಬೋದು, ಸಿ ಎಸ್ ಇರ್ಬೋದು, ಎಲ್ಲ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಎಲ್ಲರನ್ನೂ ಸಹ ಕರೆದು ಆ ಸಂದರ್ಭದಲ್ಲಿ ಏನೆಲ್ಲ ಕೋವಿಡ್ಗೆ ಸಂಬಂಧಪಟ್ಟಂಥ ಉಪಕರಣಗಳನ್ನು ಲಕ್ಷಾಂತರ ರೂಪಾಯಿನಲ್ಲಿ ನಮಗೆ ನೆರವು ನೀಡೋ ಜೊತೆಗೆ ನಮ್ಮಂಥ ಯುವಕರನ್ನು.
ಇವತ್ತು ಭಾಳ ಕಷ್ಟ. ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ ಚೇರ್ ಯಾರು ಬಿಟ್ಕೊಡಲ್ಲ ಅಂತಾರೆ. ಯಾಕೆಂದರೆ ಒಂದು ಹುದ್ದೆಯನ್ನು ತಗೊಳ್ಳೋಕ್ಕೆ ಭಾಳಷ್ಟು ಫೈಟ್ ಇದೆ ಅಂತಾರೆ. ಹಾಗಾಗಿ ನಮ್ಮಂಥ ಆ, ಯುವಕರನ್ನು ಪ್ರೋತ್ಸಾಹಿಸಿ ಮತ್ತು ಇವತ್ತು ಏನೋ ರಾಜ್ಯಪಾಲರನ್ನಾಗಿ ಆ, ಮಾಡ್ತಾರೆ ಅಂತಂದರೆ ನಮಗೆ ನಂಬಿಕೆ ಅಸಾಧ್ಯ. ಹನುಮಂತಣ್ಣವ್ರು ಹೇಳಿದಾಗ ಆ, ಇಲ್ಲ ಕಣ, ಹಿಂಗೆ ಮಾಡಿದ್ದಾರೆ ಅಂತಂದಾಗ ಭಾಳ ಖುಷಿ ಆಯಿತು. ಎಲ್ಲ ಬೈರಿಯವರು ಭಾಳ ಇಂಟ್ರೆಸ್ಟ್ ತಗೊಂಡು ಬೆಳೆಸಬೇಕು. ಯಾರು ನಾಯಕ ಅಂದರೆ ತಾನು ಬೆಳೆಯೋ ಜೊತೆಗೆ ಇನ್ನೊಬ್ಬರನ್ನ ಬೆಳೆಸೋನು ನಿಜವಾದ ನಾಯಕ ಅಂತ ಒಂದು ನಾಯಕನಾಗಿ ನಮ್ಮ ನಿಮ್ಮೆಲ್ಲರ ಮುಂದೆ ವೇದಿಕೆಯಲ್ಲಿದ್ದಾರೆ. ಇವತ್ತು ಅನುಷ್ಠಾಪನಾಧಿಕಾರಿಯಾಗಿ ಬಂದಿದ್ದಾರೆ ನಮ್ಮ ನಾಯಕರಾದ ಅಲೈ ಡಾಕ್ಟರ್ ನಾಗರಾಜ್ ಬೈರಿರವರು. ಅವರಿಗೆ ಹೃದಯಪೂರ್ವಕ.